ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಕುಂಭ ರಾಶಿಯ ಜನರಿಗೆ ಜುಲೈ 27, 28, 29, 30ರಂದು ಅದೃಷ್ಟ ನಿಮ್ಮ ಮನೆ ಬಾಗಿಲು ತಟ್ಟುತ್ತದೆ. ಈ ಅವಕಾಶವನ್ನು ತಪ್ಪಿಸಿಕೊಳ್ಳಬೇಡಿ. ಏಕೆಂದರೆ ನೀವು ಭೂಮಿಯ ಮೇಲೆ ಎಲ್ಲೇ ಇದ್ದರೂ ಕೂಡ ಈ ವಿಡಿಯೋವನ್ನು ನೋಡಿ. ಕುಂಭ ರಾಶಿಯವರೇ, ನೀವು ಈ ವಿಡಿಯೋ ನೋಡಿದರೆ ಇದು ಸಾಮಾನ್ಯ ವಿಷಯವಲ್ಲ ಅಂತ ಅರ್ಥವಾಗುತ್ತದೆ. ಆ ಪರಮಾತ್ಮನ ಇಚ್ಛೆ ಇಲ್ಲದೆ, ನಿಮ್ಮ ಜಾತಕದಲ್ಲಿ ಅದೃಷ್ಟದ ಯೋಗವಿಲ್ಲದೆ ಇದು ನಿಮ್ಮನ್ನು ತಲುಪುವುದಿಲ್ಲ. ನೀವು ಕೇಳುತ್ತಿರುವುದು ಅಕ್ಷರಶಃ ಸತ್ಯ. ಈ 4 ದಿನಗಳಲ್ಲಿ ನೀವು ಮಾಡುವ ಒಂದು ಸಣ್ಣ ಕೆಲಸದೊಂದಿಗೆ ನಿಮ್ಮ ಜೀವನದಲ್ಲಿ ಕೋಟ್ಯಾಂತರ ರೂಪಾಯಿಗಳ ಬಾಗಿಲು ತೆರೆದುಕೊಳ್ಳುತ್ತವೆ. ಈ ಮಾತುಗಳು ಕೇಳಲು ಅತಿಶಯೋಕ್ತಿಯಂತೆ ಕಾಣಿಸಬಹುದು, ಆದರೆ ಈ ಮಾತನ್ನು ಸಂಪೂರ್ಣವಾಗಿ ನಂಬಿಕೆ ಮತ್ತು ಭಕ್ತಿಯಿಂದ ಕೇಳಿ. ಏಕೆಂದರೆ ಅದೃಷ್ಟದ ಬಾಗಿಲು ತಟ್ಟಿದಾಗ ಅದು ಹಲವು ರೂಪದಲ್ಲಿ ಬರುತ್ತದೆ. ಕೆಲವೊಮ್ಮೆ ಅಂತಹ ದೈವಿಕ ಸಂದೇಶಗಳು ಮಂತ್ರದ ರೂಪದಲ್ಲಿ ಬರುತ್ತವೆ. ಈ ಅವಕಾಶಗಳನ್ನು ಕಳೆದುಕೊಳ್ಳುವವರು ತಮ್ಮ ಜೀವನದುದ್ದಕ್ಕೂ ಬಳಲುತ್ತಾರೆ. ಆದರೆ ಈ ಸಂದೇಶವನ್ನು ಸ್ವೀಕರಿಸಿ ಅದರಂತೆ ಪರಿವರ್ತಿಸಿಕೊಳ್ಳಿ, ಕೋಟ್ಯಾಧಿಪತಿಗಳಾಗಬಹುದು. ಖಚಿತವಾಗಿ ಈ ವಿಡಿಯೋ ಮೂಲಕ ನೀವು ಸಂಪೂರ್ಣವಾದ ವಿಷಯವನ್ನು ಈಗ ಅರ್ಥ ಮಾಡಿಕೊಳ್ಳಬಹುದು. ಹಾಗಾದರೆ ಈ ವಿಡಿಯೋವನ್ನು ಎಲ್ಲಿಯೂ ಬಿಡದೆ ಕೊನೆವರೆಗೂ ಕೂಡ ನೋಡಿ. ಅದೇ ರೀತಿಯಾಗಿ ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ, ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಕುಂಭ ರಾಶಿಯು ಒಂದು ವಿಶೇಷ ರಾಶಿಯಾಗಿದ್ದು ರಾಶಿ ಚಕ್ರದಲ್ಲಿ 11ನೇ ಸ್ಥಾನದಲ್ಲಿದ್ದು ಶನಿ ದೇವನಿಂದ ಆಳ್ವಿಕೆ ಪಡುತ್ತದೆ. ಈ ರಾಶಿಯ ಆಳವಾದ ಮನಸ್ಥಿತಿಯನ್ನು ಹೊಂದಿದೆ. ಕುಂಭ ರಾಶಿಯವರು ನಿಮ್ಮ ಜೀವನದ ಎಲ್ಲ ರೀತಿಯ ಸಂಪತ್ತು ಮತ್ತು ಸಂತೋಷದಿಂದ ತುಂಬಿರಬೇಕು ಎಂದರ್ಥ. ದೇವರ ಆಶೀರ್ವಾದ ಯಾವಾಗಲೂ ಕೂಡ ನಿಮ್ಮೊಳಗೆ ಇರುತ್ತದೆ. ಆದರೆ ನೀವು ಕೆಲವು ಸಮಯದಿಂದ ಎದುರಿಸುತ್ತಿರುವಂತಹ ಕಷ್ಟಗಳು ಅಷ್ಟಿಷ್ಟಲ್ಲ. ನಿಮಗೆ ತುಂಬ ಒಳ್ಳೆಯ ಹೃದಯವಿದೆ. ನಿಮಗೆ 10 ಜನರಿಗೆ ಸಹಾಯ ಮಾಡುವ ಬಲವಾದ ಬಯಕೆ ಇದೆ. ಆದರೆ ಜಗತ್ತು ನಿಮ್ಮ ಒಳ್ಳೆತನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಅವರು ನಿಮ್ಮನ್ನು ತಪ್ಪಾಗಿ ಅರ್ಥೈಸಿಕೊಳ್ಳುತ್ತಾರೆ. ನೀವು ಮಾಡಿದ ಒಳ್ಳೆಯದನ್ನು ಅವರು ಮರೆತು ನಿಮ್ಮ ಬಗ್ಗೆ ಕೆಟ್ಟದಾಗಿ ಯೋಚಿಸುತ್ತಾರೆ. ನಿಮ್ಮ ಸ್ವಂತ ಜನರಿಂದ ನೀವು ಮೋಸವಾಗಿ ಅನುಮಾನಿಸಲ್ಪಡುತ್ತೀರಾ. ನೀವು ಅನೇಕ ತೊಂದರೆಗಳನ್ನು, ಆರ್ಥಿಕ ಸಮಸ್ಯೆಗಳನ್ನು ಎದುರಿಸುತ್ತೀರಾ. ಆದರೆ ಎಲ್ಲವೂ ಕೂಡ ಸರಿ ಹೋಗುತ್ತದೆ. ನೀವು ಪಡೆಯುವ ಹಣವು ನೀರಿನಂತೆ ನಿಲ್ಲದೆ ಖರ್ಚು ಮಾಡಲ್ಪಟ್ಟಿದೆ. ಬಡವರ ನೋವುಗಳು, ಕೌಟುಂಬಿಕ ಸಮಸ್ಯೆಗಳು ಮತ್ತು ಅನಾರೋಗ್ಯದ ಸಮಸ್ಯೆಗಳು ನಿಮ್ಮನ್ನು ಮಾನಸಿಕವಾಗಿ ಖಿನ್ನತೆಗೆ ಒಳಪಡಿಸಿವೆ. ನಿಮ್ಮಲ್ಲಿ ಅನೇಕರಿಗೆ ರಾತ್ರಿ ಸರಿಯಾಗಿ ನಿದ್ದೆ ಬರುತ್ತಿಲ್ಲ. ಭವಿಷ್ಯ ಏನಾಗುತ್ತದೋ ಎಂಬ ಚಿಂತೆ ನಿಮಗಿದೆ. ಆದರೆ ಈಗ ನಿಮ್ಮ ಎಲ್ಲ ತೊಂದರೆಗಳು ಕೊನೆಗೊಳ್ಳುವ ಸಮಯ ಬಂದಿದೆ. ನಿಮ್ಮ ಕಣ್ಣೀರಿಗೆ ಉತ್ತರ ಸಿಗುವ ದಿನ ಬಂದಿದೆ. ಗ್ರಹಗಳ ಚಲನೆ ನಿಮ್ಮ ಪರವಾಗಿ ಬದಲಾಗುತ್ತದೆ. ವಿಶೇಷವಾಗಿ ನಿಮ್ಮ ರಾಶಿಯ ಅಧಿಪತಿ ಶನಿಯು ನಿಮಗೆ ಅನುಕೂಲಕರ ಸ್ಥಾನಕ್ಕೆ ಪ್ರವೇಶ ಮಾಡುತ್ತಿರುವುದರಿಂದ ನಿಮ್ಮ ಜೀವನದಲ್ಲಿ ಅದ್ಭುತವಾದ ರಾಜಯೋಗ ಉಂಟಾಗಲಿದೆ. ನೀವು ಶಿವನ ಆಶೀರ್ವಾದ ಮತ್ತು ಲಕ್ಷ್ಮೀ ದೇವಿಯ ಅನುಗ್ರಹವನ್ನು ಪೂರ್ಣವಾಗಿ ಪಡೆದುಕೊಳ್ಳುತ್ತೀರಾ. ಕುಂಭ ರಾಶಿಯವರು ಬಹಳಷ್ಟು ಮಾನವೀಯತೆಯನ್ನು ಹೊಂದಿರುತ್ತಾರೆ. ಸಮಾಜದಲ್ಲಿ ಚೆನ್ನಾಗಿರಬೇಕು, ಎಲ್ಲರೂ ಕೂಡ ಸಂತೋಷವಾಗಿರಬೇಕು ಎಂಬ ಆಸೆ ಅವರಲ್ಲಿ ಬಲವಾಗಿರುತ್ತದೆ. ಅವರಿಗೆ ಬಹಳಷ್ಟು ಸ್ನೇಹಿತರಿದ್ದಾರೆ. ಜಾತಿ, ಧರ್ಮ, ಪ್ರದೇಶ ಮುಂತಾದ ಯಾವುದೇ ಭೇದವಿಲ್ಲದೆ ಅವರು ಎಲ್ಲರೊಂದಿಗೆ ಹೊಂದಿಕೊಳ್ಳುತ್ತಾರೆ.
ಸ್ನೇಹಕ್ಕಾಗಿ ಯಾವುದೇ ತ್ಯಾಗಕ್ಕೂ ಅವರು ಸಿದ್ಧರಾಗಿರುತ್ತಾರೆ. ಕುಂಭ ರಾಶಿಯವರು ಯಾವಾಗಲೂ ಕೂಡ ಸ್ವತಂತ್ರವಾಗಿರಲು ಇಷ್ಟಪಡುತ್ತಾರೆ. ಸ್ನೇಹಿತರ ಅಡಿಯಲ್ಲಿ ಕೆಲಸ ಮಾಡುವುದು ಮತ್ತು ಅವರ ಆದೇಶವನ್ನು ಪಾಲಿಸುವುದು ಅವರಿಗೆ ಇಷ್ಟವಿಲ್ಲ. ಅವರು ಹಳೆಯ ಪದ್ಧತಿಯನ್ನು ಪ್ರಶ್ನಿಸುತ್ತಾರೆ. ಸಮಾಜದಲ್ಲಿ ಬದಲಾವಣೆ ತರುವಲ್ಲಿ ಅವರು ಯಾವಾಗಲೂ ಕೂಡ ಮುಂಚೂಣಿಯಲ್ಲಿ ಇರುತ್ತಾರೆ. ಅವರಲ್ಲಿ ಸ್ವಲ್ಪ ಬಡಾಯಿ ಸ್ವಭಾವ ಇರುತ್ತದೆ, ಆದರೂ ಕೂಡ ಅದು ಯಾವಾಗಲೂ ಕೂಡ ಅಡಗಿರುತ್ತದೆ. ಈ ಒಂದು ರಾಶಿಚಕ್ರ ಚಿಹ್ನೆಯ ಜನರು ಜನ್ಮಜಾತಕವಾಗಿ ಬುದ್ಧಿವಂತರು. ಅವರು ಹೊಸ ವಿಷಯಗಳನ್ನು ಕಲಿಯುವುದರಲ್ಲಿ ಮತ್ತು ಹೊಸ ಆಲೋಚನೆಯೊಂದಿಗೆ ಬರುವುದರಲ್ಲಿ ಮುಂಚೂಣಿಯಲ್ಲಿರುತ್ತಾರೆ. ಅವರ ಯೋಚನಾ ವಿಧಾನವು ಇತರರಿಗಿಂತ ಭಿನ್ನವಾಗಿ ವಿಶಿಷ್ಟವಾಗಿರುತ್ತದೆ. ಅವರ ಸೃಜನಶೀಲಾತ್ಮತೆ ಮತ್ತು ಅವರು ಯಾವಾಗಲೂ ಕೂಡ ಕುತೂಹಲವಾಗಿ ಇರುತ್ತಾರೆ. ಎಲ್ಲರಲ್ಲೂ ಕೂಡ ಎದ್ದು ಕಾಣುವಂತೆ ಅವರ ಜೀವನ ಶೈಲಿ ಇರುತ್ತದೆ. ಕುಂಭ ರಾಶಿಯವರು ಯಾವಾಗಲೂ ಕೂಡ ಆದರ್ಶವಾದಿಗಳಾಗಿ ಬದುಕುತ್ತಾರೆ. ಅವರ ಗಮನ ಯಾವಾಗಲೂ ಕೂಡ ಭವಿಷ್ಯದ ಮೇಲೆ ಇರುತ್ತದೆ. ಅವರು ಯಾವಾಗಲೂ ಕೂಡ ನಾಳೆಯ ಜಗತ್ತು ಹೇಗಿರಬೇಕು ಮತ್ತು ಅದಕ್ಕಾಗಿ ಅವರು ಏನು ಮಾಡಬಹುದು ಎಂಬುದರ ಕುರಿತು ಯೋಚನೆ ಮಾಡ್ತಾರೆ. ಅದೇ ರೀತಿಯಾಗಿ ಅವರ ಮಹತ್ವಾಕಾಂಕ್ಷೆಗಳು ತುಂಬ ಹೆಚ್ಚಿದೆ. ಅವರು ಹಣ ಮತ್ತು ಆಸ್ತಿಗಳಿಗಿಂತ ಮಾನವ ಸಂಬಂಧಗಳು ಮತ್ತು ಆದರ್ಶಗಳನ್ನು ಹೆಚ್ಚು ಗೌರವಿಸುತ್ತಾರೆ. ಅವರು ಮೇಲ್ನೋಟಕ್ಕೆ ತುಂಬ ಸ್ನೇಹಪರ ಮತ್ತು ಮೋಜಿನಂತೆ ಕಂಡುಬಂದರೂ ಕುಂಭರಾಶಿಯವರು ತಮ್ಮ ನಿಜವಾದ ಭಾವನೆಯನ್ನು ಬೇಗನೆ ಬಹಿರಂಗಪಡಿಸುವುದಿಲ್ಲ. ಅವರ ಮನಸ್ಸಿನಲ್ಲಿ ಏನಿದೆ ಎಂದು ತಿಳಿದುಕೊಳ್ಳುವುದು ತುಂಬ ಕಷ್ಟ. ಅವರು ನಗುವ ಮೂಲಕ ಆಳವಾದ ನೋವನ್ನು ಮರೆಮಾಚುತ್ತಾರೆ. ಅವರನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡವರು ಮಾತ್ರ ಅವರ ಮನಸ್ಸಿನಲ್ಲಿ ಏನಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ. ಒಮ್ಮೆ ಅವರು ಒಂದು ವಿಷಯದ ಬಗ್ಗೆ ಒಂದು ಅಭಿಪ್ರಾಯಕ್ಕೆ ಬಂದರೆ ಅದನ್ನು ಬದಲಾಯಿಸುವುದು ತುಂಬ ಕಷ್ಟ. ಅವರು ತಾವು ನಂಬಿದ್ದಕ್ಕಾಗಿ ಯಾವುದೇ ಹಂತಕ್ಕೆ ಬೇಕಾದರೂ ಹೋಗಿಬಿಡುತ್ತಾರೆ. ಅವರ ನಿರ್ಧಾರಗಳು ತುಂಬ ದೃಢವಾಗಿರುತ್ತವೆ. ಇದು ಕೆಲವೊಮ್ಮೆ ಹಠಮಾರಿ ಎಂದು ತೋರಿದರೂ ಕೂಡ ಅವರ ವ್ಯಕ್ತಿತ್ವದ ಭಾಗವಾಗಿದೆ. ಅವರು ಕುಂಭರಾಶಿಯವರು ನಡವಳಿಕೆಯು ಕೆಲವೊಮ್ಮೆ ಇತರರಿಗೆ ವಿಚಿತ್ರ ಮತ್ತು ಅನಿರೀಕ್ಷಿತವಾಗಿ ಕಾಣಿಸಬಹುದು. ಆದರೂ ಕೂಡ ಪ್ರತಿಯೊಬ್ಬರು ತಾವು ಸಾಗುತ್ತಿರುವ ಹಾದಿಯಲ್ಲ, ತಮಗಾಗಿ ಹೊಸ ಹಾದಿಯನ್ನು ರೂಪಿಸಿಕೊಳ್ಳಲು ಇಷ್ಟಪಡುತ್ತಾರೆ. ಅವರ ಜೀವನ ಶೈಲಿ ಮತ್ತು ಅವರ ಆದ್ಯತೆಗಳು ಸಹ ತುಂಬ ವಿಭಿನ್ನವಾಗಿರುತ್ತದೆ. ಈ ರಾಶಿಯಲ್ಲಿರುವ ಜನರು ಯಾವಾಗಲೂ ಕೂಡ ಆಕರ್ಷಕವಾಗಿ ಮಾಡುತ್ತದೆ. ಕುಟುಂಬ ಮತ್ತು ಸ್ನೇಹಿತರು ಅಂದರೆ ಅವರಿಗೆ ಬಹಳ ಪ್ರೀತಿ. ಎಲ್ಲ ರೀತಿಯ ಸಂಬಂಧಗಳಿಗೂ ಕೂಡ ಗೌರವವನ್ನು, ಅಮೂಲ್ಯವಾದ ಸಮಯವನ್ನು ಕೊಡ್ತಾರೆ. ಅದೇ ಒಂದು ಸಮಯದಲ್ಲಿ ಸ್ವಲ್ಪ ಸ್ವಾತಂತ್ರ್ಯ ಕೂಡ ತಮಗಾಗಿ ಬಯಸುತ್ತಾರೆ, ಸ್ವಲ್ಪ ಸಮಯವನ್ನು ಬಯಸುತ್ತಾರೆ. ಅವರು ತಮ್ಮ ವೈಯಕ್ತಿಕ ಜೀವನದಲ್ಲಿ ಇತರರಿಗಿಂತ ಹೆಚ್ಚಿನ ಹಸ್ತಕ್ಷೇಪವನ್ನು ಬಯಸುವುದಿಲ್ಲ. ಅವರಲ್ಲಿ ಹಲವಾರು ಜನರು ತುಂಬ ಧಾರ್ಮಿಕರಾಗಿರುತ್ತಾರೆ. ಅಂದರೆ ಅವರಿಗೆ ಭಕ್ತಿಯ ಪದ್ಧತಿಗಳು ಮತ್ತು ಸಾಂಪ್ರದಾಯಿಕತೆಗಿಂತಲೂ ಹೆಚ್ಚು ತಾತ್ವಿಕ ಮತ್ತು ಸಾತ್ವಿಕವಾಗಿ ದೇವರು ಎಂದರೇನು, ಜೀವನ ಎಂದರೇನು ಎಂಬುದರ ಬಗ್ಗೆ ಬಹಳಷ್ಟು ಯೋಚಿಸುತ್ತಾರೆ. ಅವರಲ್ಲಿ ಯಾವಾಗಲೂ ಕೂಡ ಆಧ್ಯಾತ್ಮಿಕ ಅನ್ವೇಷಕ ಇರುತ್ತಾನೆ. ಕುಂಭರಾಶಿಯವರು ಅದ್ಭುತವಾದ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಅವರು ಯಾವುದೇ ರೀತಿಯ ಯೋಚನೆಯನ್ನು ಮಾಡಿಕೊಂಡರೂ ಕೂಡ ಅರ್ಥ ಮಾಡಿಕೊಂಡು ಅದರ ಸ್ವಾತಂತ್ರ್ಯವನ್ನು ಗೌರವಿಸುತ್ತಾರೆ. ಅವರಿಗಿಂತ ಉತ್ತಮ ಸ್ನೇಹಿತರು ಸಿಗಲು ಸಾಧ್ಯವಿಲ್ಲ. ಪಾಲುದಾರರು ಕೂಡ ಯಾರೂ ಇರುವುದಿಲ್ಲ. ಕುಂಭರಾಶಿಯವರು ಈ ಜಗತ್ತನ್ನು ಉತ್ತಮ ಸ್ಥಳವನ್ನಾಗಿ ಮಾಡಲು ಹುಟ್ಟಿದ್ದಾರೆ. ಕುಂಭರಾಶಿ ಅವರ ಕೈಯಲ್ಲಿ ಯಾವಾಗಲೂ ಕೂಡ ಸಂಪತ್ತಿನ ಸುರಿಮಳೆಯೇ ಇರುತ್ತದೆ. ಅವರ ಕೈಯಲ್ಲಿ ಏನೂ ಇಲ್ಲ, ಅವರ ಮುಂದೆ ಖಾಲಿ ಕೈಗಳಿವೆ ಅಥವಾ ಅವರು ಪ್ರತಿದಿನ ಯಾರನ್ನಾದರೂ ಸಹಾಯಕ್ಕಾಗಿ ಬೇಡಿಕೊಳ್ಳುತ್ತಾರೆ. ಆದರೆ ಈ ರಾಶಿ ಚಕ್ರ ಚಿಹ್ನೆ ಹಾಗಲ್ಲ.
ಅವರು ಬಾಲ್ಯದಿಂದಲೂ ಕಷ್ಟಗಳನ್ನು ಎದುರಿಸುತ್ತಿದ್ದಾರೆ ಮತ್ತು ನಂತರದಲ್ಲಿ ವಿವಿಧ ರೀತಿಯಲ್ಲಿ ಸಿಲುಕಿದ್ದಾರೆ. ಅವರು ಎಲ್ಲ ರೀತಿಯ ಸನ್ನಿವೇಶಗಳಲ್ಲಿ ಕೂಡ ಇರಬಹುದು, ಅವರು ಜನರ ಮಧ್ಯೆ ಇರಬಹುದು. ಹಾಗೆಯೇ ಅವರು ಎಲ್ಲ ರೀತಿಯ ಕಷ್ಟಗಳನ್ನು ನೋಡಿ ಬೆಳೆದಿದ್ದಾರೆ. ಅವರ ಹೊರತಾಗಿಯೂ ಅವರಿಗೆ ಯಾವಾಗಲೂ ಕೂಡ ಹಣದ ಉತ್ತಮ ಪ್ರವೇಶವಿರುತ್ತದೆ. ಆದರೆ ಈ ಕುಂಭ ರಾಶಿಯ ವ್ಯಕ್ತಿಯ ಇರುವ ಜಾಗದಲ್ಲಿ ಯಾವುದೇ ರೀತಿಯ ಮನೆಯಲ್ಲಿ ಲಕ್ಷ್ಮೀ ದೇವಿಯು ಆ ಮನೆಯಲ್ಲಿ ಶಾಶ್ವತವಾಗಿ ವಾಸಿಸುತ್ತಾಳೆ. ಏಕೆಂದರೆ ಇವರು ಒಟ್ಟಿಗೆ ಸೇರುವ ರೀತಿಯ ಜನರು, ಇವರು ಎಲ್ಲೆಡೆ ಹೆಜ್ಜೆ ಹಾಕುತ್ತಾರೋ ಅಲ್ಲಿ ಹಣ ಮತ್ತು ಸಮೃದ್ಧಿ ಆ ಮನೆಯ ಮೇಲೆ ಸುರಿಯುತ್ತದೆ ಎಂಬ ಮಾತಿನಲ್ಲಿ ಯಾವುದೇ ಸಂದೇಹವಿಲ್ಲ. ರಾಶಿಯ ಮಹಿಳೆಯನ್ನ ಯಾರು ಮದುವೆ ಆಗುತ್ತಾರೋ ಅವರು ಹಾಗೆ ಮಾಡಿದರೆ ಅವರ ಸಂಬಂಧ ಚೆನ್ನಾಗಿರುತ್ತದೆ. ಅಂದರೆ ಪುರುಷರು ಮೊದಲು ಕೆಲವು ಆರ್ಥಿಕ ತೊಂದರೆಗಳನ್ನು ಎದುರಿಸಬಹುದು ಮತ್ತು ಹಲವು ರೀತಿಯಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸಬಹುದು. ಕುಂಭ ರಾಶಿಯ ಮಹಿಳೆಯರನ್ನ ಮದುವೆ ಆದ ತಕ್ಷಣ ಅವರು ಎಲ್ಲ ರೀತಿಯ ಕೊರತೆಗಳಿಂದ ದೂರವಾಗುತ್ತಾರೆ. ಅರ್ಥ ಅವರ ಆದಾಯ ವಿಷಯದಲ್ಲಿ ಚೆನ್ನಾಗಿ ಹೊಂದಿಕೊಳ್ಳುತ್ತಾರೆ. ನೀವು ಏನೇ ಮಾಡಿದರೂ ಕೂಡ ಹಠಾತ್ ಆಗಿ ಹಣ, ಅನಿರೀಕ್ಷಿತವಾದ ಹಣ ಮತ್ತು ಚೆನ್ನಾಗಿ ಹೊಂದಿಕೊಳ್ಳುವ ಅವಕಾಶವನ್ನು ನೀವು ಪಡೆಯುತ್ತೀರಿ. ಆದ್ದರಿಂದ ಕುಂಭ ರಾಶಿಯ ಮಹಿಳೆಯರನ್ನ ಮದುವೆಯಾಗುವ ಪುರುಷರು ನಿಜವಾಗಿ ಕೂಡ ಅದೃಷ್ಟವಂತರು ಎಂದು ಹೇಳಬಹುದು. ಮತ್ತು ಕುಂಭ ರಾಶಿಯ ಪುರುಷರ ವಿಷಯಕ್ಕೆ ಬಂದಾಗ ಅವರು ಕಡಿಮೆ ಇಲ್ಲ. ಕುಂಭ ರಾಶಿಯ ಪುರುಷರು ಸಹ ಒಳ್ಳೆಯವರು, ವ್ಯಕ್ತಿತ್ವದಲ್ಲಿ ಎಲ್ಲರನ್ನ ಹೊಂದಿಕೊಳ್ಳುತ್ತಾರೆ ಮತ್ತು ಸಹ ಬುದ್ಧಿವಂತರಾಗಿ ಜೀವನವನ್ನು ನಿರ್ವಹಿಸುತ್ತಾರೆ. ಇದು ಅವರು ಏನೇ ಮಾಡಿದರೂ ಕೂಡ ಯಶಸ್ವಿಯಾಗಬಹುದು. ಅಂದರೆ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ವ್ಯವಹಾರದಲ್ಲೇ ಆಗಿರಬಹುದು, ಉದ್ಯೋಗನೇ ಆಗಿರಬಹುದು, ಕೆಲಸ ಮಾಡುವ ಸ್ಥಳನೇ ಆಗಿರಬಹುದು, ಹಂತ ಹಂತವಾಗಿ ಬೆಳೆದು ಕೋಟಿ ಗಳಿಸುವ ಸಾಕಷ್ಟು ಅವಕಾಶಗಳಿದೆ. ದುರದೃಷ್ಟವಶಾತ್ ಈ ಕುಂಭ ರಾಶಿಯವರಿಗೆ ಜೀವನದಲ್ಲೂ ಕಷ್ಟಗಳಿವೆ. ಈ ಭೂಮಿಯಲ್ಲಿ ಕಷ್ಟಗಳಿಂದ ಮುಕ್ತರಾದವರು ಯಾರೂ ಇಲ್ಲ. ಅದೇ ರೀತಿ ಕುಂಭ ರಾಶಿಯವರಿಗೆ ಕೂಡ ಅನೇಕ ಕಷ್ಟಗಳು ಬರುತ್ತವೆ. ಅವರು ಹಲವು ವಿಧಿವಿಧಾನಗಳಲ್ಲಿ ಬಿದ್ದು ಎದ್ದು ಜನರ ನಡುವೆ ಸನ್ನಿವೇಶಗಳಿಗೆ ಕಾರಣವಾಗಿ ಒಂದು ಜೀವನವನ್ನು ಕಟ್ಟಿಕೊಳ್ಳುತ್ತಾರೆ. ಅದೃಷ್ಟದಿಂದ ಆಶೀರ್ವದಿಸಲ್ಪಟ್ಟಿದ್ದಾರೆ. ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬರುತ್ತಾರೆ. ಹೇರಳವಾಗಿ ದೈವಿಕ ಆಶೀರ್ವಾದಗಳಿವೆ. ಅದಕ್ಕಾಗಿ ಈ ದೈವಿಕ ಪರಿಹಾರವು ನಿಮ್ಮನ್ನು ತಲುಪುತ್ತದೆ. ಅಷ್ಟೇ ಅಲ್ಲದೆ ನೀವು ಇದನ್ನು ಶ್ರದ್ಧೆಯಿಂದ, ಭಕ್ತಿಯಿಂದ ಮತ್ತು ಸಂಪೂರ್ಣ ನಂಬಿಕೆಯಿಂದ ಅಭ್ಯಾಸ ಮಾಡಲು ಸಾಧ್ಯವಾದರೆ ಕೆಲವೇ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ನೀವು ಗಮನಿಸಬಹುದು. ಸಂಪತ್ತಿನ ಮುಚ್ಚಿದ ಬಾಗಿಲುಗಳಿಗೆ ಕೀಲಿ ಕೈಗಳು ಸಿಗುತ್ತದೆ. ಈ ಒಂದು ಪರಿಹಾರಕ್ಕಾಗಿ ನೀವು ಬೇರೆ ಯಾವುದೇ ಸ್ಥಳಕ್ಕೆ ಹೋಗಬಾರದು. ಬದಲಿಗೆ ನಿಮಗೆ ನೀವೇ ಹತ್ತಿರವಿರುವ ದೇವಸ್ಥಾನಕ್ಕೆ ಹೋಗಬೇಕು. ಪ್ರತಿಯೊಂದು ದೇವಸ್ಥಾನದ ಆವರಣದಲ್ಲಿ ಅಥವಾ ಹೊರಗೆ ಖಂಡಿತವಾಗಿ ಕೂಡ ಒಂದು ಅಶ್ವತ್ಥ ಮರವಿರುತ್ತದೆ. ಆ ಅಶ್ವತ್ಥ ಮರವು ನಿಮಗೆ ಕೋಟ್ಯಾಂತರ ನಿಧಿಯನ್ನು ಒದಗಿಸುವ ಕಲ್ಪವೃಕ್ಷವಾಗಿದೆ. ಆ ಮರದ ಮಹತ್ವವನ್ನು ನೀವು ಮೊದಲು ತಿಳಿದುಕೊಳ್ಳಬೇಕು. ಅಶ್ವತ್ಥ ಮರವು ಸಾಮಾನ್ಯ ಮರವಲ್ಲ, ಅದು ದೈವಿಕ ಮರ. ಈ ಒಂದು ಅಕ್ಷರಶಃ ತ್ರಿಮೂರ್ತಿಗಳಾಗಿರುವಂತಹ ಸಾಕಾರವಾಗಿದೆ. ಈ ಒಂದು ಅಶ್ವತ್ಥ ಮರದ ಕೆಳಗಡೆ ಬೇರುಗಳಲ್ಲಿ ಬ್ರಹ್ಮಾಂಡ ಕಾಂಡದಲ್ಲಿ ವಿಷ್ಣು ಮತ್ತು ಕೊಂಬೆಗಳಲ್ಲಿ ಪರಮಾತ್ಮರು ಹೊಂದಿದ್ದಾರೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಅದಕ್ಕಾಗಿ ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆ ಹಾಕುವುದರಿಂದ ತ್ರಿಮೂರ್ತಿಗಳಿಗೆ ಪ್ರದಕ್ಷಿಣೆ ಹಾಕಿದಷ್ಟೇ ಪುಣ್ಯ ಸಿಗುತ್ತದೆ. ವೃಕ್ಷವನ್ನು ಪೂಜಿಸುವುದರಿಂದ ಪಿತೃಗಳ ಪಾಪಗಳು ಸಹ ದೂರವಾಗುತ್ತೆ. ಈ ಮರದಲ್ಲಿ ಲಕ್ಷ್ಮೀ ದೇವಿ ವಾಸಿಸುತ್ತಾಳೆಂದು ಪುರಾಣಗಳು ಹೇಳುತ್ತವೆ. ಅದಕ್ಕಾಗಿಯೇ ನೀವು ಈ ಒಂದು ಮರದ ಬಳಿ ಮಾಡಲಿರುವ ಈ ಒಂದು ಸಣ್ಣ ಶುಭ ಕಾರ್ಯವು ನಿಮಗೆ ಅನಂತ ಸಂಪತ್ತನ್ನು ನೀಡುತ್ತದೆ. ನೀವು ಭಾನುವಾರ, ಸೋಮವಾರ ಅಥವಾ ಶುಕ್ರವಾರದಂದು ಈ ಶುಭ ದಿನಗಳಂದು ಮಾಡಬೇಕಾದ ಕೆಲಸ ಈ 3 ದಿನಗಳಲ್ಲಿ ನೀವು ಯಾವುದೇ ದಿನದಂದು ಇದನ್ನು ಮಾಡಬಹುದು. ಈ ಒಂದು ದಿನ ಬೆಳಗ್ಗೆ ಬೇಗನೆ ಸ್ನಾನ ಮಾಡಿ ಶುಭ್ರ ಬಟ್ಟೆಗಳನ್ನು ಧರಿಸಿ. ಕಪ್ಪು ಬಟ್ಟೆಗಳನ್ನು ಯಾವುದೇ ಕಾರಣಕ್ಕೂ ಧರಿಸಬೇಡಿ. ಏಕೆಂದರೆ ಶನಿಗೆ ವಿಶೇಷ ಅಶುಭ ಚಟುವಟಿಕೆಗಳಲ್ಲಿ ಕಪ್ಪುವುದು ಒಳ್ಳೆಯದಲ್ಲ. ಆ ದಿನ ನೀವು ಸಸ್ಯಾಹಾರವನ್ನೇ ಸೇವಿಸಬೇಕಾಗುತ್ತದೆ. ಯಾವುದೇ ಸಂದರ್ಭದಲ್ಲಿ ಮಾಂಸಾಹಾರ ಮುಟ್ಟಬಾರದು. ನಿಮ್ಮ ಮನಸ್ಸು ಮತ್ತು ದೇಹವನ್ನು ಶುದ್ಧವಾಗಿ ಇಟ್ಟುಕೊಳ್ಳಿ. ನಂತರ ತಾಮ್ರದ ಪಾತ್ರೆಯಲ್ಲಿ ಶುದ್ಧ ನೀರನ್ನು ತೆಗೆದುಕೊಳ್ಳಿ. ಅದಕ್ಕೆ ಸ್ವಲ್ಪ ಸಕ್ಕರೆ, ಒಂದು ಚಿಟಿಕೆ ಅರಿಶಿನ ಮತ್ತು ಒಂದು ಚಿಟಿಕೆ ಕೇಸರಿ ಸೇರಿಸಿ ಮಿಶ್ರಣ ಮಾಡಿ ಇಟ್ಟುಕೊಳ್ಳಿ. ಅಲ್ಲದೆ ಒಂದು ಮಣ್ಣಿನ ಪಾತ್ರೆ, 12 ಬತ್ತಿಗಳು, ಎಳ್ಳೆಣ್ಣೆ ಮತ್ತು ಒಂದು ಬೆಂಕಿ ಕಡ್ಡಿಯನ್ನು ನಿಮ್ಮೊಂದಿಗೆ ತೆಗೆದುಕೊಂಡು ಹೋಗಬೇಕು. ನಿಮ್ಮ ಆಯ್ಕೆಯ ಅಶ್ವತ್ಥ ಮರಕ್ಕೆ ಹೋಗಿ ಅಲ್ಲಿ ಮೊದಲು ಮರಕ್ಕೆ ನಿಮ್ಮ ಪೂರ್ಣ ಹೃದಯದಿಂದ ನಮಸ್ಕರಿಸಿ. ನೀವು ತಂದಿರುವಂತಹ ಸಕ್ಕರೆ ನೀರು ಅದನ್ನು ಮರದ ಬುಡದಲ್ಲಿ ಸುರಿಯಿರಿ. ನಂತರ ಹೀಗೆ ಮಾಡಿಕೊಳ್ಳುವುದರಿಂದ ಆ ಮರದ ದೇವರುಗಳು ನಿಮ್ಮನ್ನು ಸಮಾಧಾನ ಪಡಿಸುತ್ತಾರೆ ಮತ್ತು ಆಶೀರ್ವದಿಸುತ್ತಾರೆ. ನಂತರ ನೀವು ತಂದಿರುವಂತಹ ಆ ಮಣ್ಣಿನ ದೀಪ ಅದರಲ್ಲಿ ಎಳ್ಳೆಣ್ಣೆಯನ್ನು ಸುರಿಯಬೇಕು. 12 ಬತ್ತಿಗಳನ್ನು ಸೇರಿಸಿ ಮತ್ತು ದೀಪವನ್ನು ಬೆಳಗಿಸಿ. ಈ ರೀತಿ ದೀಪವನ್ನು ಅಖಂಡ ದೀಪ ಎಂದು ಕರೆಯಲಾಗುತ್ತದೆ. ಈ ಒಂದು 12 ಬತ್ತಿಗಳು ನಿಮ್ಮ ಜಾತಕದಲ್ಲಿನ 12 ರಾಶಿಗಳು ಮತ್ತು 12 ಸ್ಥಾನಗಳನ್ನು ಸಂಕೇತಿಸುತ್ತವೆ. ಈ ಒಂದು ದೀಪವನ್ನು ಬೆಳಗಿಸುವುದರಿಂದ ನಿಮ್ಮ ಜಾತಕದಲ್ಲಿನ ಎಲ್ಲ ದೋಷಗಳು ದೂರವಾಗುತ್ತದೆ. ದೀಪವನ್ನು ಬೆಳಗಿಸಿದ ನಂತರ ನಿಮ್ಮ ಎರಡು ಕೈಗಳಿಂದ ಮರಕ್ಕೆ ನಮಸ್ಕರಿಸಿ ಮತ್ತು ನಿಮ್ಮ ತೊಂದರೆಗಳ ಬಗ್ಗೆ ಹೇಳಿಕೊಳ್ಳಿ. ಓಂ ದೈವಿಕ ವೃಕ್ಷವೇ, ನನ್ನ ತ್ರಿಮೂರ್ತಿಗಳ ಆಶೀರ್ವಾದದ ರೂಪವೇ, ಇಲ್ಲಿಯವರೆಗೆ ನಾನು ಎದುರಿಸಿದ ಕಷ್ಟಗಳ ಬಗ್ಗೆ ನಿನಗೆ ತಿಳಿದಿದೆ. ಎಲ್ಲ ರೀತಿಯ ಕಷ್ಟಗಳನ್ನು ದಯವಿಟ್ಟು ನನ್ನಿಂದ ಪಾರು ಮಾಡು. ಪೂರ್ಣ ಹೃದಯದಿಂದ ನಾನು ಪ್ರಾರ್ಥಿಸುತ್ತಿದ್ದೇನೆ. ತಂದೆಯೇ, ನನ್ನ ಆರ್ಥಿಕ ತೊಂದರೆಗಳು ದೂರವಾಗಲಿ. ನನ್ನ ಸಂಪತ್ತು ಮತ್ತು ಲಕ್ಷ್ಮಿ ನನ್ನ ಮನೆಯಲ್ಲಿ ಸ್ಥಿರವಾಗಿರಲಿ. ನನಗೆ ಯಾವುದೇ ರೀತಿಯ ತೊಂದರೆಗಳು ಬಾರದಿರಲಿ ಎಂದು ಕೇಳಿಕೊಳ್ಳಬೇಕು. ನಿಮ್ಮ ಮಕ್ಕಳ ಶಿಕ್ಷಣ, ಅವರ ಮದುವೆ, ನಿಮ್ಮ ಕೆಲಸ, ನಿಮ್ಮ ವ್ಯಾಪಾರ ವ್ಯವಹಾರ ಏನೇ ಇರಲಿ, ನಿಮ್ಮ ಮನಸ್ಸಿನ ಎಲ್ಲ ಆಸೆಗಳನ್ನು ಹೇಳಿಕೊಂಡು ಆ ಮರದಲ್ಲಿ ವಾಸಿಸಿರುವ ದೇವತೆಗಳು ನಿಮ್ಮ ಪ್ರಾರ್ಥನೆಗಳನ್ನು ಖಂಡಿತವಾಗಿ ಕೇಳುತ್ತಾರೆ. ಸಾಧ್ಯವಾದರೆ ಮರವನ್ನು 11 ಬಾರಿ ಪ್ರದಕ್ಷಿಣೆ ಹಾಕಿ. ಪ್ರದಕ್ಷಿಣೆ ಹಾಕುವಾಗ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಮಂತ್ರವನ್ನು ಮನಸ್ಸಿನಲ್ಲಿ ಜಪಿಸಿ. ಇದು ವಿಷ್ಣುವಿಗೆ ತುಂಬ ಪ್ರಿಯವಾದ ಮಂತ್ರವಾಗಿದೆ. ಇದನ್ನು ಮಾಡುವುದರಿಂದ ನೀವು ವಿಷ್ಣುವಿನ ಆಶೀರ್ವಾದ ಮತ್ತು ಲಕ್ಷ್ಮೀ ದೇವಿಯ ಅನುಗ್ರಹವನ್ನು ಪಡೆಯುತ್ತೀರಾ. ಈ ಒಂದು ಪರಿಹಾರವನ್ನು ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಯಾವ ಬದಲಾವಣೆಗಳು ಬರುತ್ತದೆ ಎಂದು ನೀವು ನೋಡಿದರೆ ಆಶ್ಚರ್ಯ ಪಡೋದು ಖಂಡಿತವಾಗಿ. ನಿಮಗೆ ಮಾನಸಿಕ ಶಾಂತಿ ಸಿಗುತ್ತದೆ. ಅನಗತ್ಯ ಚಿಂತೆಗಳು ಮತ್ತು ಭಯಗಳು ದೂರವಾಗುತ್ತದೆ. ಮನೆಯಲ್ಲಿ ಶಾಂತಿಯುತ ವಾತಾವರಣ ಇರುತ್ತದೆ. ಕುಟುಂಬ ಸದಸ್ಯರ ನಡುವೆ ಸ್ನೇಹ ಹೆಚ್ಚಾಗುತ್ತದೆ. ಅಷ್ಟೇ ಅಲ್ಲದೆ ಅದರ ನಂತರ ಆರ್ಥಿಕ ಕ್ಷೇತ್ರದಲ್ಲಿ ಸಣ್ಣ ಬದಲಾವಣೆಗಳು ಪ್ರಾರಂಭವಾಗುತ್ತದೆ. ಬರಬೇಕಾದಂಥ ಹಣ ಬಂದು ಸೇರುತ್ತದೆ. ಅನಿಶ್ಚಿತವಾದ ಸ್ಥಳದಿಂದ ಹಣ ಬರುತ್ತದೆ. ಆದಾಯದ ಮೂಲಗಳು ಸೃಷ್ಟಿಯಾಗುತ್ತದೆ. ಹೊಸದಾದ ಸಹಾಯ ಲಭಿಸುತ್ತದೆ. ನಿಮ್ಮ ಕೆಲಸ ಮತ್ತು ವ್ಯಾಪಾರದಲ್ಲಿನ ಅಡೆತಡೆಗಳು ದೂರವಾಗುತ್ತೆ ಮತ್ತು ವಿಷಯಗಳು ಸುಗಮವಾಗಿ ನಡೆಯುತ್ತದೆ.
ನಿಮ್ಮ ಶತ್ರುಗಳು ಸಹ ಸ್ನೇಹಿತರಾಗಿ ಬದಲಾಗುತ್ತಾರೆ. ಸುತ್ತಲೂ ಒಂದು ದೈವಿಕ ರಕ್ಷಣಾ ಕವಚವು ರೂಪುಗೊಳ್ಳುತ್ತದೆ. ನಿಮ್ಮನ್ನು ಅಸೂಯೆ ಪಟ್ಟವರು ನಿಮ್ಮನ್ನು ನೋಡಿ ಆಶ್ಚರ್ಯಚಕಿತರಾಗುವ ದಿನಗಳು ಶೀಘ್ರದಲ್ಲೇ ಬರುತ್ತದೆ. ಬಳಿ ಅಖಂಡ ದೀಪವನ್ನು ಬೆಳಗಿಸಿದರೆ ನಿಮ್ಮ ಕಷ್ಟ ಕಾರ್ಪಣ್ಯಗಳು ಸಂಪೂರ್ಣವಾಗಿ ದೂರವಾಗುತ್ತದೆ. ನಿಮ್ಮ ಜೀವನ ಉತ್ತಮವಾಗಿ ಖಂಡಿತವಾಗಿಯೂ ಬದಲಾಗುತ್ತದೆ. ಈ ಒಂದು ವರ್ಷ ಪೂರ್ತಿಯಾಗುವ ಒಳಗೆ ನೀವು ಕೋಟ್ಯಾಧಿಪತಿಗಳಾಗುತ್ತೀರಾ. ನಿಮ್ಮ ಕೋಟ್ಯಾಂತರ ರೂಪಾಯಿಗಳ ಆಸ್ತಿಯನ್ನು ಹೊಂದುತ್ತೀರೋ ಅಥವಾ ಯಾವುದೇ ರೀತಿಯ ಗೌರವ ಘನತೆಯನ್ನು ಅನುಭವಿಸುತ್ತೀರಾ ಮತ್ತು ಉದಾತ್ತ ಜೀವನವನ್ನು ನಡೆಸುತ್ತೀರಾ ಎಂಬುದರಲ್ಲಿ ಯಾವುದೇ ಸಂದೇಹವಿಲ್ಲ. ದೇವರು ಆ ಮರದ ರೂಪದಲ್ಲಿ ನಿಮಗೆ ದಾರಿ ತೋರಿಸುತ್ತಾನೆ. ಅವರು ನಿಮ್ಮ ಜೊತೆಗಿದ್ದು ನಿಲ್ಲುತ್ತಾರೆ. ಎಲ್ಲ ರೀತಿಯ ಕಷ್ಟಗಳನ್ನು ದೂರ ಮಾಡುತ್ತಾರೆ. ಕುಂಭರಾಶಿಯವರು ಸ್ವಾಭಾವಿಕವಾಗಿ ಬುದ್ಧಿವಂತರು ಮತ್ತು ಧರ್ಮಿಷ್ಠರು. ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬರಲು ಈ ಒಂದು ಸಣ್ಣ ಪರಿಹಾರ ನಿಮಗೆ ದೊಡ್ಡ ಅವಕಾಶವಾಗಿ ಮಾರ್ಪಡುತ್ತದೆ. ಈ ಒಂದು ವಿಶೇಷವಾದ ಸಣ್ಣ ಪರಿಹಾರ ಬೆಲೆ ತುಂಬ ದೊಡ್ಡದಾಗಿರುತ್ತದೆ. ಇದರ ಪ್ರಯೋಜನ ಅನಂತ ರೀತಿಯಾಗಿರುತ್ತದೆ. ಇದನ್ನು ನೀವು ಜೀವನದಲ್ಲಿ ಬದಲಾಯಿಸುವ ಶಕ್ತಿಯನ್ನು ಹೊಂದಿರುತ್ತೀರಾ. ಈ ಒಂದು ದೇವತಾ ವೃಕ್ಷಕ್ಕೆ ನಿಮ್ಮ ಹಣೆ ಬರಹವನ್ನು ಪುನಃ ಬರೆಯುವ ಶಕ್ತಿ ಇದೆ. ನಂಬಿಕೆಯಿಂದ ಒಂದು ಹೆಜ್ಜೆ ಮುಂದಿಡಿ ಮತ್ತು ಆ ಒಂದು ದೇವರು ನಿಮ್ಮನ್ನು 10 ಹೆಜ್ಜೆ ಮುಂದಕ್ಕೆ ಕೊಂಡೊಯ್ಯುತ್ತಾನೆ ಎಂಬ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಮತ್ತೊಮ್ಮೆ ನೆನಪಿಡಿ, ಭಾನುವಾರ, ಸೋಮವಾರ ಅಥವಾ ಶುಕ್ರವಾರ ಅಶ್ವತ್ಥ ಮರದ ಬಳಿ ಎಳ್ಳೆಣ್ಣೆ ಮತ್ತು 12 ಬತ್ತಿಗಳಿಂದ ಅಖಂಡ ದೀಪವನ್ನು ಹಚ್ಚಿ ಮರದ ಬುಡದಲ್ಲಿ ಸಕ್ಕರೆಯಿಂದ ಬೆರೆಸಿದ ನೀರನ್ನು ಸುರಿಯಿರಿ. ಈ ಒಂದು ನಿಮ್ಮ ಮನಸ್ಸಿನಲ್ಲಿ ಆಶಯ ಮತ್ತು ಹೇಳಿ ಎಲ್ಲ ರೀತಿಯ ಪ್ರದಕ್ಷಿಣೆಗಳನ್ನು, ಎಲ್ಲ ರೀತಿಯ ಆಸೆಗಳನ್ನು ಹೇಳಿಕೊಂಡು 11 ಪ್ರದಕ್ಷಿಣೆಯನ್ನು ಮಾಡಿ ಬನ್ನಿ. ಈ ಒಂದು ಪರಿಹಾರವನ್ನು ಮಾಡುವಾಗ ಯಾರೊಂದಿಗೂ ಕೂಡ ಹೆಚ್ಚು ಮಾತನಾಡಬೇಡಿ. ಪೂರ್ಣ ಏಕಾಗ್ರತೆ ಮತ್ತು ಭಕ್ತಿಯಿಂದ ಮಾಡಿ. ಈ ಒಂದು ವಿಶೇಷವಾದ ಪರಿಹಾರವನ್ನು ಪೂರ್ಣಗೊಳಿಸಿದ ನಂತರ ಹಿಂತಿರುಗಿ ನೋಡಬೇಡಿ ಮತ್ತು ನಾವು ಹೇಳಿದಂತಹ ಎಲ್ಲ ರೀತಿಯ ಒಂದು ಮಾರ್ಗದರ್ಶನವನ್ನು ಅನುಸರಿಸಿದರೆ ನಿಮಗೆ 100ಕ್ಕೆ 100ರಷ್ಟು ಫಲಿತಾಂಶ ಸಿಕ್ಕೇ ಸಿಗುತ್ತದೆ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.